ನಿನಗೆ ಏನು ಸಪೋರ್ಟ್ ಬೇಕಾದರೂ ಮಾಡ್ತೀನಿ ಅಂತ ನನ್ನನ್ನು ಇಲ್ಲಿವರೆಗೂ ಕೆಲಸ ಮಾಡೋದಕ್ಕೆ ಸಪೋರ್ಟಿವ್ ಆಗಿ ನಿಂತ್ಕೊಂಡಿರೋದು ನಮ್ಮ ಹೆಮ್ಮೆಯ ಶಾಸಕರು ಎಸ್ ಟಿ ಸೋಮಶೇಖರ್ ಅಣ್ಣನವರು. ಮೇಡಮ್, ಅಗರ ಗ್ರಾಮ ಪಂಚಾಯಿತಿ ನನ್ನ ಹೆಮ್ಮೆಯ ಪಂಚಾಯಿತಿ, ಹೆಮ್ಮೆಯಿಂದ ಹೇಳ್ಕೊಳ್ತೀನಿ. ನನಗೆ ಒಂದು ಹೆಸರನ್ನ ಗುರುತಿಸಿ ಕೊಡೋದಕ್ಕೆ ಅಗರ ಗ್ರಾಮ ಪಂಚಾಯಿತಿಯಿಂದ ಮಾತ್ರ ಸಾಧ್ಯ ಆಯಿತು. ಮೇಡಮ್, ವಾಟರ್ ಮನ್ನಿಂದ ಹಿಡಿದು ಪಿ ಡಿ ಒ ಸರ್ವರೆಗೂ ಖುಷಿಯಿಂದ ಎಲ್ಲರೂ ಸಹಕಾರ ಕೊಟ್ಟು ಕೆಲಸ ಮಾಡ್ತಿದ್ದಾರೆ. ಅದೊಂದು ನನ್ನ ಹೆಮ್ಮೆಯಿಂದ ಎಲ್ಲಿ ಬೇಕಾದ್ರೂ ಹೇಳ್ಕೊಳ್ತೀನಿ. ನಮ್ದು ಏನೇ ಕೆಲಸ ಆಗಿದೆ ಅಂತ ಯಾರಾದರೂ ಹೇಳಿದ್ರೆ ನನ್ನ ಸಿಬ್ಬಂದಿಗಳ ಸಹಕಾರದಿಂದ ಮೇಡಮ್.
ಮೇಡಮ್, ಇನ್ನೇನು ವಿಜಯದಶಮಿ ಮತ್ತು ಆಯುಧ ಪೂಜೆ ಬರ್ತಾ ಇದೆ, ನಿಮ್ಮ ಪಂಚಾಯತಿ ಯಾವ ರೀತಿ ಆಚರಿಸ್ತೀರಾ ಮತ್ತೆ ಎಲ್ಲರಿಗೂ ಯಾವ ರೀತಿ ಶುಭ ಹಾರೈಸ್ತೀರಾ?
ಎಲ್ಲರಿಗೂ ನಮಸ್ಕಾರ. Latha Manjunath, ಅಗರ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಮಾತನಾಡುತ್ತಿದ್ದೇನೆ. ಮೊನ್ನೆ ತಾನೇ ವಿಘ್ನ ನಿವಾರಕ ವಿನಾಯಕನ ಹಬ್ಬ ಆಯಿತು. ತುಂಬ ಚೆನ್ನಾಗಿ ನಮ್ಮ ಪಂಚಾಯಿತಿ ವ್ಯಾಪ್ತಿನಲ್ಲಿ ಹಬ್ಬಗಳು ನಡೀತು. ಈ ಸಲ ಇನ್ನೂ ಜಾಸ್ತಿ ಜನ ಹಬ್ಬಗಳನ್ನ ಆಚರಣೆ ಮಾಡಿದ್ದಾರೆ, ಗಣೇಶಗಳನ್ನ ಕೂರಿಸಿದ್ರು. ಶಾಂತಿಯುತವಾಗಿ ಎಲ್ಲ ಮುಗಿದಿದೆ. ಎಲ್ಲರಿಗೂ ನವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು.
ಮ್ಯಾಮ್
ಒಂಬತ್ತು ದಿವಸ ಮಾಡ್ತೀವಿ.
ಮೇಡಮ್
ಇಲ್ಲಿವರೆಗೂ ಅಧ್ಯಕ್ಷರಾಗಿ ತಾವು ಬಹಳಷ್ಟು ಕಾರ್ಯಗಳನ್ನು ನಿರ್ವಹಿಸಿದ್ದಾರೆ. ಅದರಲ್ಲಿ ಮೇಜರ್ ವರ್ಕ್ಸ್ಗಳು ನೀವು ಮಾಡಿರುವಂಥದ್ದು ನಿಮಗೆ ಒಂದು ಆ, ಸಂತೋಷ ತಂದಿರುವಂಥದ್ದು ನಮ್ಮಲ್ಲಿ.
ಸರ್, ತುಂಬ ಸಂತೋಷ ತಂದಿರೋ ಅಂದರೆ ಹೈ ಮಾಸ್ಕ್ಗಳು ಕೆಲವು ಏರಿಯಾನಲ್ಲಿ ಲೈಟ್ಸ್ಗಳದ್ದು ತೊಂದರೆ ಇತ್ತು. ನಮ್ಮ ಅಗರ ಪಂಚಾಯತಿನಲ್ಲಿ ಯಾವುದು ಸ್ವಲ್ಪ ಹಿಂದೆ ಉಳಿದಿದೆ ಅನ್ನೋ ಯಾವ ಏರಿಯಾಗಳು ಸ್ವಲ್ಪ ಹಿಂದೆ ಉಳಿದಿದೆ ಅಂದ್ಕೊಂಡು ಅದನ್ನು ಡಿಸೈಡ್ ಮಾಡ್ಕೊಂಡು ನಾವೆಲ್ಲ ಸದಸ್ಯರ ಒಪ್ಪಿಗೆ ಮೇರೆಗೆ ವಾರ್ಡ್ ಸಭೆಗಳು ಮಾಡಿದ್ವಿ. ವಾರ್ಡ್ ಸಭೆನಲ್ಲಿ ಯಾವ ಯಾವ ವಿಷಯಗಳಿಗೆ ಒತ್ತು ಕೊಡಬೇಕು ಅಂತ ಗ್ರಾಮಸ್ಥರು ಕೇಳಿದ್ರು, ಆ ವಿಷಯಗಳನ್ನ ತಗೊಂಡು ಸದಸ್ಯರಿಗೆ ಮಾಹಿತಿ ಕೊಟ್ಬಿಟ್ಟು ಮೂರು ಕಡೆ, ಒಂದು ಶಿವಕುಮಾರ ಸ್ವಾಮೀಜಿ ನಗರ ಅಂತ, ಒಂದು ವಡೇರಹಳ್ಳಿ, ಇನ್ನೊಂದು ಕುಪ್ರಡ್ಡಿ ಕೆರೆ ಹತ್ರ ಆಕ್ಸಿಡೆಂಟ್ಸ್ ಜಾಸ್ತಿ ಆಗತ್ತೆ ಅಂತ ಕೇಳಿದ್ರು, ಅಪಘಾತಗಳು ತುಂಬಾ ಆಗತ್ತೆ ಅಂತ. ಅಲ್ಲಿ ಮೂರು ಜಾಗಗಳಿಗೂ ಹೈ ಮಾಸ್ಕ್ ಹಾಕಿಸ್ತಾ ಇದ್ದೀವಿ. ಅದು ಸ್ವಲ್ಪ ಸಮಾಧಾನ ತಂದೆ, ತುಂಬಾ ಖುಷಿ ಅಂತ ಹೇಳಕ್ಕಾಗಲ್ಲ, ಸ್ವಲ್ಪ ಸಮಾಧಾನ ತಂದಿರೋ ಕೆಲಸಗಳು. ಶಾರ್ಟ್ ಪೀರಿಯಡ್ ಆಗಿರೋದ್ರಿಂದ ನನಗೆ ಕೆಲಸಗಳು ಯಾವುದು ತೃಪ್ತಿ ತಂದಿಲ್ಲ. ಇನ್ನೂ ಕೆಲಸಗಳು ಮಾಡ್ಬೋದಿತ್ತು, ಅವಕಾಶಗಳಿತ್ತು ಅನ್ನೋದೊಂದು ಅಸಮಾಧಾನ ಇದೆ.
ಮತ್ತೆ ನೀವು ಬಂದಮೇಲೆ ಶಾಲೆಗಳಿಗೆ ಮತ್ತೆ ಎಲ್ಲ ಸುಮಾರು ಕಟ್ಟಡಗಳನ್ನ, ಶುದ್ಧ ನೀರಿನ ಘಟಕಗಳು, ಒಳಚರಂಡಿ ಇವೆಲ್ಲ ಬಹಳಷ್ಟು ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ. ಅದ್ರ ಬಗ್ಗೆ ಹೇಳೋದಾದ್ರೆ ಮ್ಯಾಮ್ ನಮ್ಮ
ಸರ್, ಶಾಲೆಗಳು, ಅಂಗನವಾಡಿಗಳು ಅದು ದೊಡ್ಡ ಮಟ್ಟದ ಯಾವುದೂ ತೊಂದರೆಗಳಿರಲಿಲ್ಲ. ಸಣ್ಣ ಪುಟ್ಟ ರಿಪೇರಿಗಳಿತ್ತು. ಅದು ಯಾವ್ಯಾವ ಫಂಡಿಂದ ಮಾಡಿಸ್ಬೋದು ಅದನ್ನು ಗಮನಕ್ಕೆ ತಂದು ಮಾಡ್ಸೋದಕ್ಕೆ ಟ್ರೈ ಮಾಡ್ತಾ ಇದ್ದೀನಿ. ಇನ್ನು ಚರಂಡಿಗಳದ್ದು ಅಷ್ಟೇ, ಎಲ್ಲ ಅಧ್ಯಕ್ಷರು, ಮಾಜಿ ಅಧ್ಯಕ್ಷರುಗಳೆಲ್ಲ ಮಾಡಿದ್ರು ಕೆಲಸಗಳು. ಸಣ್ಣ ಪುಟ್ಟ ಕೆಲಸಗಳೇನೇನಿದೆಯೋ ಮಾಡಿದ್ದೀನಿ, ಎಲ್ಲ ಸದಸ್ಯರ ಸಹಕಾರದಿಂದ ಮಾಡಿದ್ದೀನಿ ಸರ್ ನಾನು.
ಮೇಡಮ್, ಸ್ಟ್ರೀಟ್ ಲೈಟ್ಸ್ಗಳು ಎಲ್ಲ ಹಾಕಿದಂಥದ್ದು ಇದೆ.
ಶುದ್ಧ ನೀರಿನ
ಸ ಒಂದು ಮಾತ್ರ ಈ ವಡೇರಹಳ್ಳಿನಲ್ಲಿ ಮೇನ್ ರೋಡಿಂದ ಊರಿನ ಒಳಗಡೆ ಭಾಗದ ತನಕ ಕಳ್ಳತನಗಳು ಜಾಸ್ತಿ ಆಗತ್ತೆ, ಮತ್ತೆ ಸ್ವಲ್ಪ ಮಿಸ್ಯೂಸ್ ಮಾಡ್ಕೊಳ್ಳೋದು ಜಾಸ್ತಿ ಆ ರೋಡಲ್ಲಿ ಓಡಾಡೋ ಹೆಣ್ಮಕ್ಳುಗಳನ್ನ ಅಂತ ಎಲ್ಲ ಕಂಪ್ಲೇಂಟ್ಸ್ ಇತ್ತು. ಹಾಗಾಗಿ ಅಲ್ಲಿ ಸ್ಟ್ರೀಟ್ ಲೈಟ್ಗಳಿಗೆ ಶಾಸಕರಾದ ಎಸ್ ಟಿ ಸೋಮಶೇಖರ್ ಅಣ್ಣನವರ ಲೆಟರ್ ಮೂಲಕ ಕೆ ಇ ಬಿ ಕೊಟ್ಬಿಟ್ಟು ಅದು ಕೆಲಸ ನಡೀತಾ ಇದೆ. ನನಗೆ ಸ್ವಲ್ಪ ಖುಷಿ ಕೊಟ್ಟಿದ್ದ ಕೆಲಸ ಅಂದರೆ ಅದೊಂದು ಹೇಳ್ಬೋದು, ಇಡೀ ಊರಿಗೆ ಸ್ಟ್ರೀಟ್ ಲೈಟ್ಗಳು ಹಾಕಿಸ್ತಾ ಇದ್ದೀವಿ, ಅದೊಂದು ಸ್ವಲ್ಪ ಸಮಾಧಾನ ಕೊಟ್ಟಿದೆ.
ಮೇಡಮ್, ನಿಮ್ಮ ಸಿಬ್ಬಂದಿ ಮತ್ತು ನಿಮ್ಮ ಒಂದು ಸಹಕಾರ ಯಾವ ರೀತಿ, ಅಂದ್ರೆ ನಿಮ್ಮ ಸಿಬ್ಬಂದಿ ನಿಮ್ಗೆ ಯಾವ ರೀತಿ ಸಹಕರಿಸ್ತಾರೆ ನಿಮ್ಮ ಕೆಲಸಗಳಲ್ಲಿ?
ಮೇಡಮ್, ನಾನು ಬಂದು ಅಧಿಕಾರ ಸ್ವೀಕಾರ ಮಾಡಿದಾಗ ಒಬ್ಬ ಪಿ ಡಿ ಒ, ಹೆಸರು ಬೇಡ ಅವ್ರದ್ದು, ತುಂಬಾನೇ ಕೆಲಸಗಳಿಗೆ ಅಡ್ಡಿ ಮಾಡಿದ್ರು. ಯಾವ ಕೆಲಸಗಳು ಮಾಡೋಕ್ಕಾಗಲಿಲ್ಲ ನಾನು. ಅದಾದ್ಮೇಲೆ ಪ್ರಭಾರಿಯಾಗಿ ಕಗ್ಗಲಿಪುರ ಪಂಚಾಯತಿಯಿಂದ ಒಬ್ಬ ಪಿ ಡಿ ಒ ಅವ್ರನ್ನ ಅಲಾಟ್ ಮಾಡಿಸ್ಕೊಂಡ್ವಿ. ಎರಡೂ ಕಡೆ ಪಾಪ ಮೇಂಟೈನ್ ಮಾಡೋದಕ್ಕೆ ಅವ್ರಿಗೆ ಕಷ್ಟ ಆಗ್ತಿತ್ತು. ಅವರು ಹಂಡ್ರೆಡ್ ಪರ್ಸೆಂಟ್ ಕೆಲಸಗಳು ಮಾಡ್ತಾ ಇದ್ರು. ಬಟ್ ನಮಗೆ ಪೂರ್ಣ ಪ್ರಮಾಣದಲ್ಲಿ ಒಬ್ಬ ಪಿ ಡಿ ಒ ಅವ್ರು ಬರಬೇಕಿತ್ತು. ರವಿಕುಮಾರ್ ಸರ್ ಅನ್ನೋರ್ನ ಹಾಕೊಟ್ಟಿದ್ದಾರೆ ಸರ್. ಎಸ್ ಟಿ ಸೋಮಶೇಖರ್ ಅಣ್ಣನವರು ಮತ್ತು ನಮ್ಮ ಹೆಮ್ಮೆಯ ಲತಾ ಕುಮಾರಿ ಮೇಡಮ್ ಇದ್ರು, ಜಿಲ್ಲಾ ಪಂಚಾಯತ್ ಸಿ ಇ ಅವರು, ಇವಾಗ ಹಾಸನ ಡಿ ಸಿ ಆಗಿದ್ದಾರೆ. ಅವರಿಬ್ರು ನನಗೆ ಹಾಕೊಟ್ರವರು. ಅವ್ರು ಬಂದಾಗಿಂದ ಸರ್ ನಾನು ಏನು ಮಾಡ್ತೀನಿ ಅಂದ್ರು ಮಾಡಿ ಮೇಡಮ್ ಮಾಡಿ ಮೇಡಮ್ ಅಂತ ಅವರೆಲ್ಲದಕ್ಕೂ ಸಹಕಾರ ಕೊಟ್ಕೊಂಡ್ ಬರ್ತಿದ್ದಾರೆ. ಅವ್ರ ಜೊತೆಗೆ ನನ್ನ ಎಲ್ಲಾ ಸಿಬ್ಬಂದಿಗಳು ಮೇಡಮ್, ವಾಟರ್ ಮನ್ನಿಂದ ಹಿಡಿದು ಪಿ ಡಿ ಒ ಸರ್ವರೆಗೂ ಖುಷಿಯಿಂದ ಎಲ್ಲರೂ ಸಹಕಾರ ಕೊಟ್ಟು ಕೆಲಸ ಮಾಡ್ತಿದ್ದಾರೆ. ಅದೊಂದು ನನ್ನ ಹೆಮ್ಮೆಯಿಂದ ಎಲ್ಲಿ ಬೇಕಾದ್ರೂ ಹೇಳ್ಕೊಳ್ತೀನಿ. ನಂದು ಏನೇ ಕೆಲಸ ಆಗಿದೆ ಅಂತ ಯಾರಾದ್ರೂ ಹೇಳಿದ್ರೆ ನನ್ನ ಸಿಬ್ಬಂದಿಗಳ ಸಹಕಾರದಿಂದ ಮೇಡಮ್.
ಸೊ ಏನೆಲ್ಲ ನೀವು ಪ್ಲಾನ್ ಇಟ್ಕೊಂಡು, ಯೋಜನೆ ಇಟ್ಕೊಂಡು ಅಚೀವ್ ಮಾಡ್ಬೇಕಂದ್ರೆ ಅದೆಲ್ಲ ಸಾಧಿಸಿದ್ದಾರೆ ತಮ್ಮ ಒಂದು.
ಸರ್ ಸರ್ ಸಾಧನೆ ಅಂತ ಹೇಳಕ್ ಆಗೋದೇ ಇಲ್ಲ ಸರ್. ಯಾಕೆಂದ್ರೆ ನಾನು ಹೇಳಿದ್ನಲ್ಲ ಆಗ್ಲೇ, ತುಂಬಾ ಕಡಿಮೆ ಸಮಯ ಇತ್ತು ನನಗೆ.
ಹೌದು.
ಬಟ್ ಬ್ಯುಸಿಯಾಗಿ ಕೆಲಸ ಮಾಡಿದ್ದೀನಿ. ಏನೇನು ಮಾಡ್ಬೋದು, ಎಲ್ಲೆಲ್ಲಿಂದ ಯಾವ್ಯಾವ ಫಂಡ್ ಯೂಸ್ ಮಾಡ್ಕೊಂಡು ಏನೇನು ಮಾಡ್ಬೋದು ಅಂತ ನಾವು ಪಿ ಡಿ ಒ ಸರ್ಗಳು ಮಾಹಿತಿ ತಗೊಂಡು ಕೆಲಸಗಳು ಮಾಡಿದೀವಿ ಬಿಟ್ರೆ, ಆಮೇಲೆ ನನ್ನ ಹಿರಿಯ ಯಾರ್ಯಾರು ಸದಸ್ಯರು, ಅಧ್ಯಕ್ಷರುಗಳು, ಮಾಜಿ ಅಧ್ಯಕ್ಷರುಗಳು, ಎಲ್ಲ ಮುಖಂಡರುಗಳು ಮಾಹಿತಿಗಳು ಕೊಟ್ಟಿದ್ದು ಕೆಲಸ ಹೀಗೆ ಮಾಡ್ಬೇಕಮ್ಮ ಅಂತ ಹೇಳಿದ್ರು. ಅದನ್ನ ಅನುಸರಿಸ್ಕೊಂಡು ಬಂದು ಕೆಲಸ ಮಾಡಿದೀನಿ ಬಿಟ್ರೆ ಇವತ್ವರೆಗೂ ಸಮಾಧಾನಕರವಾಗಿ ಕೆಲಸ ಮಾಡಿದ್ದೀನಿ ಅಂತ ಹೇಳ್ಬೋದು ಬಿಟ್ರೆ ಶಬಾಷ್ ಅನ್ನೋ ಥರ ಕೆಲಸ ಮಾಡಿದ್ದೀನಿ ಅಂತ ನನಗೆ ನನಗೆ ಸಮಾಧಾನ ಇಲ್ಲ ಅದು.
ಆ,
ಈ ನಿಮ್ಮ ಕೆಲಸ ಕಾರ್ಯಗಳಿಗೆ ನಿಮ್ಮ ಮಂಜುನಾಥ್ ಸರ್ ಸಪೋರ್ಟ್ ಯಾವ ರೀತಿ ಇದೆ?
ಸರ್, ಅವರು ಫುಲ್ ಸಪೋರ್ಟ್ ಮಾಡಿದ್ದಾರೆ ಸರ್. ಇವತ್ತುವರೆಗೂ ನಾನು ಏಳು ಗಂಟೆ ರಾತ್ರಿಗೆ ಹೋದ್ರು ಕೇಳಲ್ಲ ಅವರು. ಕೆಲಸ ಮಾಡ್ತೀಯಾ ಮಾಡಮ್ಮ, ಅದಕ್ಕೆ ಏನ್ ಬೇಕು ಅಂತಾರೆ. ಹಂಗಂತ ಏಳು ಗಂಟೆಗೆ ಹೋಗ್ತಿಲ್ಲ, ಹೇಳ್ತಿರೋದು ಎಕ್ಸಾಂಪಲ್ಲು. ಬೆಳಗ್ಗೆಯಿಂದ ಸಂಜೆವರೆಗೂ ಯಾವುದೇ ಹಸ್ತಕ್ಷೇಪ ಇವತ್ತವರೆಗೂ ಅವ್ರು ಮಾಡಿಲ್ಲ. ಪಂಚಾಯಿತಿಯಲ್ಲಿ ಯಾವುದೇ ಹಸ್ತಕ್ಷೇಪ ಮಾಡಿಲ್ಲ. ಅವ್ರ ಪಂಚಾಯಿತಿ ಕಾರ್ಯಾಲಯಕ್ಕೂ ಕಾಲು ಇಡೋದಿಲ್ಲ ಅವರು. ಬೆಂತಟ್ಟಿ ನೀನ್ ಏನಾದ್ರೂ ಕೆಲಸ ಮಾಡಮ್ಮ, ಅದಕ್ಕೆ ಸಪೋರ್ಟ್. ಕೆಲವೊಂದಕ್ಕೆ ಫಂಡ್ ಇಲ್ಲ ಅಂದಾಗ ಅದಕ್ಕೆ ಬೇರೆ ರೀತಿ ಏನ್ ಮಾಡ್ಬೋದು, ನಾನಿದ್ದೀನಿ ಮಾಡೋಣ, ಕೆಲಸ ಮಾಡೋಣ ಅಂತ ಹೇಳೋ ಅಷ್ಟು ಮಟ್ಟಿಗೆ ಸಹಕಾರ ಕೊಟ್ಟಿದ್ದಾರೆ ಸರ್.
ನಿಮ್ಮ ಜನಕ್ಕೆ.
ಇದು ಇಲ್ಲಿ ತನಕ ಸಪೋರ್ಟ್ ಮಾಡಿದಂತ ಎಲ್ರಿಗೂ ಏನ್ ಹೇಳಕ್ ಇಷ್ಟ?
ಸರ್, ನಾನು Latha Manjunath, ಅಗರ ಗ್ರಾಮ ಪಂಚಾಯತಿಗೆ ಹೊಸಬ್ಳು. ಯಾವುದೋ ಮೂಲೆನಲ್ಲಿದ್ದ ಲತಾ ಮಂಜುನಾಥ್ನ ಅಧ್ಯಕ್ಷೆಯಾಗಿ ಕೂಡ್ಸಿದ್ದು ಎಸ್ ಟಿ ಸೋಮಶೇಖರ್ ಅಣ್ಣನವರು. ಕೆಲಸ ಮಾಡ್ತೀಯ ಮಾಡಮ್ಮ ಅಂತ. ಅವರಿಗೆಲ್ಲ Latha Manjunath ಕೆಲಸ ಮಾಡ್ತಾಳೆ ಅಂತ ಕೆಲವು ಮುಖಂಡರು ಮಾಹಿತಿ ಕೊಟ್ಟು ಅಧ್ಯಕ್ಷರು ಮಾಡ್ಬೋದು ಅಂತ ಮಾಹಿತಿ ಯಾರು ಕೊಟ್ಟರು, ತುಂಬಾ ಅಚ್ಚುಕಟ್ಟಾಗಿ ಕೆಲಸ ಮಾಡಮ್ಮ, ಯಾವುದೇ ಆ ಭಯ ಬೇಡ, ನಿನ್ಗೆ ಏನ್ ಸಪೋರ್ಟ್ ಬೇಕಾದ್ರೂ ಮಾಡ್ತೀನಿ ಅಂತ ನನ್ನನ್ನು ಇಲ್ಲಿವರೆಗೂ ಕೆಲಸ ಮಾಡೋದಕ್ಕೆ ಸಪೋರ್ಟಿವ್ ಆಗಿ ನಿಂತ್ಕೊಂಡಿರೋದು ನಮ್ಮ ಹೆಮ್ಮೆಯ ಶಾಸಕರು ಎಸ್ ಟಿ ಸೋಮಶೇಖರ್ ಅಣ್ಣನವರು. ತುಂಬಾ ಕೆಲಸ ನಡೆದಿದೆ ಅಂತ ಜನಗಳಿಗೆ ಆಚೆ ಹೆಂಗ್ ಗೊತ್ತಾಗತ್ತೆ ಅಂದ್ರೆ, ಅವ್ರ ಅನುದಾನಗಳಲ್ಲಿ ತುಂಬಾ ಕೆಲಸ ನಡೀತಾ ಇದೆ. ಅಗರ ಪಂಚಾಯತಿನಲ್ಲಿ ಆ ಪಂಚಾಯತಿಯಿಂದಾನೇ ಎಲ್ಲಾ ಕೆಲಸ ನಡೀತಿಲ್ಲ. ಎಸ್ ಟಿ ಸೋಮಶೇಖರ್ ಅಣ್ಣನವರು ತುಂಬಾ ಕಡೆಯಿಂದ ಅನುದಾನಗಳು ತಂದು ಈ ಈ ಕೆಲಸಗಳು ಮಾಡಿಸಿ ಅಂತ ಹೇಳ್ತಿದ್ದಾರೆ. ನಾನು ಯಾವಾಗ್ಲೂ ಹೇಳ್ತೀನಿ, ಒಬ್ಬ ಅಧ್ಯಕ್ಷರಿಗೂ ಮಾಹಿತಿ ಇರಲ್ಲ ಅಷ್ಟು ನೀಟಾಗಿ ಯಾವುದೇ ಮೂಲೆ ಮೂಲೆಯ ಕೆಲಸಗಳು ನಮ್ಮ ಎಸ್ ಟಿ ಸೋಮಶೇಖರ್ ಅಣ್ಣನವರು ಗಮನಿಸಿ ಕೆಲಸಗಳು ಕೊಡ್ತಾ ಇದ್ದಾರೆ, ಮಾಡಿಸ್ತಾ ಇದ್ದೀವಿ.
ಇನ್ನು ನನ್ನ ಸಿಬ್ಬಂದಿಗಳ ಬಗ್ಗೆ ಹೇಳೋದಾದ್ರೆ, ತಾವೇನಾದ್ರೂ ನೆಕ್ಸ್ಟು ಅಧ್ಯಕ್ಷರು ಹೆಂಗಿದ್ರು ಅಂತ ಕೇಳಬೇಕಾದ್ರೆ ಅವ್ರನ್ನೇ ಕೇಳ್ಕೊಳ್ಬೋದು, ಅವ್ರ ಮಾಹಿತಿ ಹೆಂಗ್ ಕೊಡ್ತಾರೆ ಅಂತ. ನನಗೆ ಮಾತ್ರ ಹೆಮ್ಮೆ ಇದೆ. ಎಲ್ಲರೂ ಸಹಕಾರ ಕೊಟ್ಟಿದ್ದಾರೆ, ಖುಷಿಯಿಂದ ಹೇಳಿದ ಕೆಲಸಗಳನ್ನ ಚಾಚೂ ತಪ್ಪದೆ ಮಾಡಿದ್ದಾರೆ. ಅವರ ಸಹಕಾರ ಇಲ್ಲದೆ ಇದ್ರೆ ನಾನು ಯಾವುದು ಕೆಲಸಗಳು ಮಾಡೋಕ್ಕಾಗಲ್ಲ, ಮಾಡ್ತಾನೂ ಇರಲಿಲ್ಲ. ಅವರ ಸಹಕಾರದಿಂದ ಎಲ್ಲ ಕೆಲಸ ಮಾಡಿದ್ದೀನಿ. ಮೇಡಮ್, ಅಗರ ಗ್ರಾಮ ಪಂಚಾಯಿತಿ ನನ್ನ ಹೆಮ್ಮೆಯ ಪಂಚಾಯಿತಿ, ಹೆಮ್ಮೆಯಿಂದ ಹೇಳ್ಕೊಳ್ತೀನಿ. ನನಗೆ ಒಂದು ಹೆಸರನ್ನ ಗುರುತಿಸಿಕೊಡೋದಿಕ್ಕೆ ಅಗರ ಗ್ರಾಮ ಪಂಚಾಯಿತಿಯಿಂದ ಮಾತ್ರ ಸಾಧ್ಯ ಆಯಿತು. ಅಗರ ಗ್ರಾಮ ಪಂಚಾಯಿತಿ ಎಲ್ಲ ಗ್ರಾಮಸ್ಥರಿಗೂ ಧನ್ಯವಾದಗಳನ್ನು ತಿಳಿಸುತ್ತೇನೆ. ನಿಮ್ಮೆಲ್ಲರ ಅಭಿಮಾನ ನನ್ನನ್ನು ಇಲ್ಲಿಯವರೆಗೂ ಕರೆತಂದಿದೆ ಅಂತ ಹೇಳ್ತೀನಿ. ಸಮಸ್ತ ನಾಡಿನ ಎಲ್ಲ ಜನತೆಗೂ ತಾಯಿ ಚಾಮುಂಡೇಶ್ವರಿಯು ಶುಭವನ್ನು ಕೊಟ್ಟು ಕಾಪಾಡಲಿ ಅಂತ ಈ ಮೂಲಕ ನಾನು ಕೇಳಿಕೊಳ್ಳುತ್ತೇನೆ. ನವರಾತ್ರಿ ಅಂದರೆ ಹೆಣ್ಣು ದೇವರ ಹಬ್ಬ. ಸ್ತ್ರೀಯರಿಗೆ ತುಂಬ ಶಕ್ತಿ ಇದೆ. ಹಬ್ಬಗಳಲ್ಲಿ ನವರಾತ್ರಿ ಹೆಣ್ಣು ಮಕ್ಕಳ ಹಬ್ಬ ಅಂತಲೇ ಹೇಳ್ಬೋದು. ಒಂಬತ್ತು ದಿವಸ ಒಂಬತ್ತು ರೀತಿಯ ಬಣ್ಣಗಳಲ್ಲೇ ಅಲಂಕಾರ ಮಾಡಿದ ಶ್ರೀ ತಾಯಿ ಚಾಮುಂಡೇಶ್ವರಿ ಹಬ್ಬವನ್ನು ತುಂಬ ವಿಜೃಂಭಣೆಯಿಂದ ಮೈಸೂರಿನಲ್ಲಿ ಆಚರಣೆ ಮಾಡ್ತಾರೆ. ಅದೇ ರೀತಿ ತಾಯಿ ಚಾಮುಂಡೇಶ್ವರಿಯು ಎಲ್ಲ ಜನತೆಗೂ ಆರೋಗ್ಯ, ಆಯಸ್ಸು, ಸಕಲ ಐಶ್ವರ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಈ ಮೂಲಕ ನಾನು ಪ್ರಾರ್ಥನೆ ಮಾಡುತ್ತೇನೆ.